ವಿಶೇಷವಾಗಿ ಕನ್ನಡ ಭವನದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮಾಜಿ ಸಂಸದರು, ಕಾಂಗ್ರೆಸ್ನ ಮುಖಂಡರಾದಂತ ದಿವಂಗತ ಕೃಷ್ಣರಾವ್ ಅವರ ಜನ್ಮದಿನಾಚರಣೆ ಇವತ್ತು. ಅವರ ಜನ್ಮದಿನಾನ ಇವತ್ತು ಅವರ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಎಲ್ಲರೂ ಸೇರಿ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನು ಕನ್ನಡ ಭವನದಲ್ಲಿ ಆಯೋಜನೆ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಕೃಷ್ಣರಾವ್ ಅವರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಂತವ್ರು, ಅವರ ಅವಧಿಯಲ್ಲಿ ಕೆಲಸ ಮಾಡಿದಂತ ಅನುಭವ ಇದ್ದಂತ ನಮ್ಮ ನಾಯಕರು ರಮೇಶ್ ಕುಮಾರ್ ಸಾಹೇಬರು ಸಹ ಅಲ್ಲಿ ಮುಖ್ಯ ಭಾಷಣಕಾರರಾಗಿ ಆಗಮಿಸಿ ಅತಿಥಿಗಳಾಗಿ ಅವರ ಅಲ್ಲಿದ್ದಂತ ವಿಚಾರಧಾರೆನೆಲ್ಲ ಸಹ ಹಂಚ್ಕೊಂಡ್ರು, ನಾವು ಸಹ ತಿಳ್ಕೊಂಡ್ವಿ. ತದನಂತರ ಫಾರೂಕ್ ಅನ್ನೋರು, ನಮ್ಮ ಮನ್ಸೂರ್ ಅವರು ರೀಲರ್ಸ್ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ದಿನಗಳಿಂದಲೂ ನಾವು ಚರ್ಚೆ ಮಾಡ್ಕೊಳ್ತಾ ಇದ್ವಿ. ಅದ್ರ ಬಗ್ಗೆ ಸಾಹೇಬ್ರ ಹತ್ರ ಸಹ ಅವರು ಸಹ ಚರ್ಚೆ ಮಾಡ್ತಾ ಇದ್ರು. ಇವತ್ತು ಹತ್ರದಲ್ಲಿ ಇದ್ದಿದ್ರಿಂದ ಮನೆಗೆ ಒಂದು ಟೀ ಕುಡ್ದು ಹೋಗ್ಬೇಕು ಅಂತ ಪ್ರೀತಿಯಿಂದ ಕರೆದಾಗ ನನಗ್ ಗೊತ್ತಿರ್ಲಿಲ್ಲ, ಅಣ್ಣವ್ರನ್ನ ಕರೆದಿದ್ರು. ಹಂಗಾಗಿ ಬರ್ತಾ ಇದೆಯಾ ಬಿಟ್ಟು ನಾನು ಹೋಗ್ತಾ ಇದ್ದೆ ಅಂದಾಗ ನಾವು ಅವ್ರ ಜೊತೆ ಬಂದು ಇವತ್ತು ನಿಮ್ಮನ್ನು ಭೇಟಿ ಮಾಡೋಂಥದ್ದಾಯ್ತು.
ಹೆಲಿಕಾಪ್ಟರ್ ಟ್ರೈ ಮಾಡಿದೆ, ಸಿಗ್ಲಿಲ್ಲ. ಸಿಕ್ಕಿದ್ರೆ ಮೇಲೆ ಹೊರ್ಟೋಗ್ತೆ. ರೋಡ್ ಬರ್ಬೇಕಾದ್ರೆ ಇವ್ರ ಕೈಗೆ ಸಿಗ್ಲಿಲ್ಲ.
ಹಂಗಾಗಿ ಇದು ಬೇರೆ ರಾಜಕೀಯ ಉದ್ದೇಶ ಏನಿಲ್ಲ, ಇದೊಂದು ರೀತಿ ಆಕಸ್ಮಿಕವಾಗಿ ಪ್ರೀತಿಯ
ಪ್ರೀತಿಯಿಂದ ಮಾತಾಡ್ರಿ ಬಿಡ್ರಪ್ಪ, ಈ ಉದ್ಯೋಗ ಎಲ್ಲ ಚೆನ್ನಾಗಿದ್ದೀರ ನೀವೆಲ್ಲ.
ಎಲ್ಲ ಬಹಳ
ಮಾಧ್ಯಮ ಪಾಪ ಗ್ರಾಮೀಣ ಭಾರತದಲ್ಲಿ ಮಾಧ್ಯಮದಲ್ಲೂ ಕೂಡ ಅನೇಕ ಸಮಸ್ಯೆ.
ಎಲ್ಲಿ ಸರ್ ಮಾಧ್ಯಮ ಅವ್ರು ಸತ್ಯನೇ ತೋರಿಸ್ತಾ ಇಲ್ಲ.
ಮಕ್ಕಳ ಎಜುಕೇಶನ್, ನಿಮ್ ಜೀವನ ಎಲ್ಲ ನಿಮ್ ಬದುಕಾಗಿಲ್ಲ, ನಿಮ್ಮೆಲ್ಲರ ಹಿತೈಷಿಗಳ, ನೀವೆಲ್ಲ ಹೇಗಿದ್ದೀರಿ?
ಏನಪ್ಪ, ಯಾವ ತೋರಿಸ್ಲಮ್ಮ?
ನೀವೆಲ್ಲ ಚೆನ್ನಾಗಿದ್ದೀರಾ ಅಲ್ಲ? ನಿಮಗೆ ಸಾರ್ವಜನಿಕವಾಗಿ ಕಾಣಿಸ್ಕೊಂಡು ಪ್ರತಿಕ್ರಿಯೆ ಕೊಡೋದು, ಹೇಳಿಕೆ ಕೊಡೋದು ಅವೆಲ್ಲ ಎಲ್ಲೂ ಮಾಡ್ತಾ ಇಲ್ಲ. ಅಲ್ಲೂ ಮಾಧ್ಯಮದವ್ರಿಗೆ ನಾನು ವಿನಂತಿ ಮಾಡ್ತೇನೆ, ನನ್ನ ಪಾಡಿಗೆ ನಾನು
ಇಲ್ಲ ಸರ್, ಶಿಡ್ಲಘಟ್ಟ ಬಂದ ವಿಚಾರ.
ಚಿಕ್ಕಬಳ್ಳಾಪುರದಲ್ಲಿ ಕೃಷ್ಣರಾವ್ ಅವರು ಶತಮಾನೋತ್ಸವ ಬರ್ಬೇಕು ಅಂತ ನನಗೆ ಪರಿಚಯ ಇದ್ದ ಮನುಷ್ಯ ಅವರು, ನನ್ನ ಸ್ನೇಹಿತ. ಊರು ಬನ್ನಿ, ನಮ್ಮ ಮನೆ ಬನ್ನಿ. ಅದೇ ಹೆಂಗು ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ರಪ್ಪ, ಬರ್ತೀನಿ ಬಿಡು. ಅದಕ್ಕಿಂತ ಹೆಚ್ಚು ಮಾತು ಮೀಡಿಯಾಗೆ. ನೀವು ಎಲ್ಲ ಸ್ನೇಹಿತರು, ನಿಮ್ ಜೊತೆಗೆ ಕೂತ್ಕೊಳ್ಳೋಣ, ಟೀ ಕುಡಿಯೋಣ. ಬೇರೆ ಏನ್ ರಾಜಕೀಯ ವಿಷಯ ಇಲ್ಲ. ರಾಜಕೀಯ ಕೆಲವು ಬರ್ತಾ ಪ್ರವೇಶನೂ ಮಾಡಿ ಪ್ರತಿಕ್ರಿಯಿಸ್ತಾರೆ, ಕಾಣಿಸ್ಕೊಂಡೇ ಇಲ್ಲ ಸಾರ್ವಜನಿಕ. ಒಂದು ದಿವಸ ಇನ್ನು ನೆಮ್ಮದಿಯಾಗಿ ಹಾಗೆ ಇತ್ತು. ಇವೆಲ್ಲ ಸ್ನೇಹಿತರು, ರಾಜಕಾರಣ ಪ್ರೀತಿಯಿಂದ ಕಾಣ್ತಾರೆ. ನೋಡಿ, ನನ್ನ ದುಡ್ಡು ಕೊಟ್ಟಲ್ಲ ಪ್ರೀತಿ, ಅವ್ರ ಪ್ರೀತಿಗೋಸ್ಕರ ಬರ್ತಾರೆ.
ಸರ್, ನೀವು ಸೀನಿಯರ್ ರಾಜಕಾರಣಿ ಇದ್ದೀರಿ, ಮಾಜಿ ಸ್ಪೀಕರ್.
ಸೀನಿಯರ್
ಶಿಡ್ಲಘಟ್ಟ ರಾಜಕಾರಣದ ಬಗ್ಗೆ ಕಾಂಗ್ರೆಸ್ ಹೇಳಿ ಸರ್ ಹಂಗೆ.
ವಯಸ್ಸಾದವರೆಲ್ಲ ಸೀನಿಯರ್. ಈಗ ನಾನು ರಾಜಕಾರಣದಲ್ಲಿ ಇಲ್ವಲ್ಲ.
ನಾನು ಅಲ್ಲಿಂದ ಇದ್ದಾಗ ಏನ್ ಮಾತಾಡ್ತಾರೆ?
ಅಲ್ಲ, ಕಾಂಗ್ರೆಸ್ನಲ್ಲಿ ಜವಾಬ್ದಾರಿ ಇರುತ್ತಲ್ಲ ಸರ್, ಎಲ್ಲರೂ ನಿಮ್ಮ ಮಾತಿಗೆ ಬದ್ಧರಾಗಿರ್ತಾರಲ್ಲ.
ವಯಸ್ಸಾಗಿದೆ, ಚುನಾವಣೆ ಸೋತಿದ್ದೀನಿ, ಮರ್ಯಾದೆ ತೋಟದಲ್ಲಿದ್ದೆ, ಫ್ರೆಂಡ್ಸ್ ಇವ್ರು ಕರೆದು ಬಂದ್ರು. ನನಗೆ ಆ ದಿವಸ ಬಂದಾಗ ನೋಡ್ತೀನಿ.
ಸರ್, ಹಾಗಾದ್ರೆ ರಾಜಕೀಯ ನಿವೃತ್ತಿ ಮಾಡಿದ್ದೀರಾ?
ಹಿರಿಯರು.
ನಿವೃತ್ತಿ ಯಾಕ? ಕೆಲವು ವೃತ್ತಿನೇ ಅಲ್ಲ, ನಿವೃತ್ತಿ ಕೆಲಸನ ಮಾಡ್ತಾರೆ. ಪ್ರೀತಿ ಬರಕ್ಕೆ ಯಾರ್ದಾದ್ರೂ ಮನೆಗೆ ಒಂದು ಸಾವಾಗುತ್ತೆ, ಹೋಗ್ಬೇಕು. ಮದುವೆ ಕರೀತಾರೆ, ಹೋಗ್ಬೇಕು. ಅದೇ ನಾವೆಲ್ಲ ನೋಡ್ಬೇಕು, ಬರ್ತೀನಿ ನಡ್ರಪ್ಪ ಅಂತ. ಈ ವರ್ಗದ ಜನರ ಪ್ರೀತಿ ಪಡ್ಕೊಳಕ್ಕೆ ಎಷ್ಟು ಪುಣ್ಯ ಮಾಡಿದ್ರು.
ಸರ್, ಶಿಡ್ಲಘಟ್ಟದಲ್ಲಿ ರಾಜಕಾರಣ ಕಾಂಗ್ರೆಸ್ನಲ್ಲಿ ನಿಮ್ಮ ಪಾತ್ರ ಏನೋ ಇದಲ್ಲ ಸರ್?
ಅವೆಲ್ಲ ಏನ್ ಗೊತ್ತೇ ಇಲ್ಲ, ಅವೆಲ್ಲ ಏನ್ ಗೊತ್ತೇ ಇಲ್ಲ. ನನ್ ಜನ, ನನ್ನ ಪ್ರೀತಿ ಅಷ್ಟೇ. ಇವೆಲ್ಲ ನನಗೆ ಬೇಕಾದದ್ದು. ವಿಶೇಷವಾಗಿ ನನ್ನ ಜೀವನದಲ್ಲಿ ದಲಿತರಂದ್ರೆ, ಮೈನಾರಿಟೀಸ್ ಅಂದ್ರೆ, ಬಡತನದಲ್ಲಿರೋದು ಕಂಡ್ರೆ ನನಗೆ ಪ್ರೀತಿ ಜಾಸ್ತಿ. ನಾನು ಅದಕ್ಕೆ ಬದುಕಿರೋದು, ಅದನ್ನೇ ಮಾತಾಡಿರೋದು ಇವತ್ತು ಹಂಗೆ ಅವ್ರಿಗೋಸ್ಕರ.
ನವೆಂಬರ್ ಅಲ್ಲಿ ಸಿಎಂ ಚೇಂಜ್ ಆಗ್ತಾರೆ ಅಂತ ಹೇಳ್ತಾರೆ ಸರ್, ನಿಜನಾ ಸರ್ ಅದು?
ನೀವು ಮಾಡ್ಕೊಳ್ಳಿ, ನಂಗೆ
ಸರ್, ತಾವು ಹಿರಿಯ ರಾಜಕಾರಣಿ, ತಮ್ಮ
ನಾನು ಅದ್ರಲ್ಲಿ ಇಲ್ಲ ಅಂತ ಹೇಳಿದ್ರೆ ನೀವು ಮತ್ತೆ ಅದನ್ನೇ ಕೇಳಿದ್ರೆ ನಾನೇನೇ ಹೇಳಿ? ನಾನು ಅದ್ರಲ್ಲಿ ಇಲ್ಲ, ನಂಗೆ ಅವೆಲ್ಲ ಸಂಬಂಧ ಇಲ್ಲ. ನನಗೆ ಇವರೆಲ್ಲ ಪ್ರೀತಿ. ಅಲ್ಪಸಂಖ್ಯಾತರಂದ್ರೆ ನನಗೆ ಪ್ರಾಣ, ದಲಿತರಂದ್ರೆ ದಲಿತ ಹುಡುಗರು ಓದ್ತಾ ಇರೋರು ನನ್ನ ಪ್ರಾಣ, ಅಂಬೇಡ್ಕರ್ ವಿಚಾರ ಅಂದ್ರೆ ಪ್ರಾಣ. ನಾನು ಆ ತರ ಬದುಕಿರೋದು. ಅವ್ರು ಕರೆದ್ರು ಪ್ರೀತಿ, ಅವ್ರ ಮನೆ ಹತ್ರ ಏನೋ ಕೆಲಸ ನಡೀತಾ ಇರುತ್ತೆ, ತಮ್ಮನ ಮನೆ ಅಂತ ಎಲ್ಲೋ ಒಂದ್ ಕಡೆ ನಡೀತದೆ.
ಸರ್, 24ಕ್ಕೆ ಸಿಎಂ ಬರ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಗೆ ಇದುವರೆಗೂ ಮಲತಾಯಿ ಧೋರಣೆಗಳೇ ಆಗ್ತಾ ಇದೆ, ಬಹಳ ಹಿಂದುಳಿದು ಬಿಟ್ಟಿದೆ. ನೀವೇನಾದ್ರೂ ಅಲ್ಲಿ ಬೇಡಿಕೆ ಏನಾದ್ರೂ ಕೊಡ್ತೀರಾ ಸರ್?
ಅವ್ರು ಯಾಕೆ ಬರ್ತಾರೋ, ಯಾಕೆ ಹೋಗ್ತಾರೋ ಬರೋದು ಇಲ್ಲ. ನಾನು ಬರೋದು ಇಲ್ಲ. ಏನ್ ಸಂಬಂಧ? ನೀವಿನ್ನು ಸಂಜೆವರೆಗೂ ಕೇಳಿದ್ರೆ ಇಷ್ಟೇ ಉತ್ತರ. ನಾನು ಅದ್ರಲ್ಲಿ ಇಲ್ಲ, ನನಗೆ ನೀವು ಕೇಳಿದ್ರೆ ನಾನೇನು ಉತ್ತರ?
ಸರ್, ಹಿರಿಯರು ತಾವು ಯುವಕರಿಗೆ ಏನ್ ಮಾರ್ಗದರ್ಶನ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆಲ್ಲ ಮರ್ಯಾದೆ ಬರ್ತೀರಪ್ಪ ಅಂತ ಹೇಳಿ. ಸಾರ್ವಜನಿಕರು ಅಂಬೇಡ್ಕರ್, ಗಾಂಧಿ ಅವರೆಲ್ಲ ಸ್ವಾಭಿಮಾನಿ, ಆಯ್ತಾ? ಅತ್ಯಂತ ಸ್ವಾಭಿಮಾನದಿಂದ ಬರ್ತೀರಪ್ಪ ಅಂತ ಹೇಳಿ. ಮರ್ಯಾದೆಯಿಂದ ಬದುಕಬೇಕು.
ಸರ್, ಈ
ನಾವೆಂಬ ಮಹಾಬತ್ ಮಹಾಬತ್ ಮಹಾಬತ್.
ಆಂಜನಪ್ಪನವರ ರಾಜಕೀಯ ಭವಿಷ್ಯದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಯಾರಾದ್ರೂ ಜಾತ್ರೆ ತಗೊಂಡಿದ್ದ ನಾನೇ ಗಿಣಿಶಾಸ್ತ್ರ ಹೇಳ್ತಾ ಇದ್ದೆ. ಈ ಕ್ಷೇತ್ರದ ಜನ ಅವ್ರ ಹಣೆ ಬರ
ಅಲ್ಲ, ಹಿರಿಯ ರಾಜಕಾರಣಿ, ಅನುಭವಸ್ಥರು, ಮಾಜಿ ಸ್ಪೀಕರ್.
ಮಾಜಿ ಸ್ಪೀಕರ್. ಮಾಜಿ ಸ್ಪೀಕರ್, ನಾಡಿ ಮಿಡಿತ ಬಲ್ಲವರು ರಾಜಕೀಯ.
ಏನು ಪ್ರಯತ್ನ ಮಾಡಿದ್ರು ಏನು ಸಿಕ್ಕಲ್ಲ.
ಸರ್, ಗ್ಯಾರಂಟಿಗಳಿಂದ ಅಭಿವೃದ್ಧಿನೇ ಶೂನ್ಯ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ನಿಮ್ಮೇನ್ ಸರ್ ಅಭಿಪ್ರಾಯ? ಗೊತ್ತಿಲ್ಲ ಸರ್.
ನಂಗೆ ಗೊತ್ತಿರೋದು ಇವರು, ಇವ್ರ ಪ್ರೀತಿ ಅಷ್ಟೇ.
ಏನೋ ಹೇಳಿ.